We want justice. We want justice. We want justice. We want justice. ಇಷ್ಟಕ್ಕೆ ನಿಂದಿರಬಾರ್ದು. ನಮ್ಮ ಹೆಣ್ಮಕ್ಳ ಹಕ್ಕು ಬರಬೇಕು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಂತ್ರಿಗೆ ಧಿಕ್ಕಾರ, ಧಿಕ್ಕಾರ. ಗೃಹ ಮಂತ್ರಿಗೆ ಧಿಕ್ಕಾರ, ಧಿಕ್ಕಾರ. ಸಿದ್ದರಾಮಯ್ಯರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. We want justice. We want justice. ಬೇಕೇ ಬೇಕು, ನ್ಯಾಯ ಬೇಕು. ಮಹಿಳೆಯರಿಗೆ ರಕ್ಷಣೆ ಕೊಡ್ಲಿಕ್ಕೆ ವಿಫಲ ಆದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸರ್ಕಾರಕ್ಕೆ, ಮಹಿಳೆಯರಿಗೆ ರಕ್ಷಣೆ ಕೊಡ್ಲಿಕ್ಕೆ ವಿಫಲ ಆದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಮಹಿಳೆಯರಿಗೆ ರಕ್ಷಣೆ ಕೊಡ್ಲಿಕ್ಕೆ ವಿಫಲ ಆದ ಕಾಂಗ್ರೆಸ್ ಸರ್ಕಾರಕ್ಕೆ, ಗೃಹ ಮಂತ್ರಿ ಬೇಕೇ ಬೇಕು,
ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮಹಿಳೆಯರಿಗೆ ರಕ್ಷಣೆ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವ ಹದಗೆಡಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಇವತ್ತು ಇಡೀ ರಾಜ್ಯದ ಎಲ್ಲ ಎಂ ಎಲ್ ಎಗಳು, ಮಂತ್ರಿಗಳು, ಮುಖ್ಯಮಂತ್ರಿ, ಗೃಹ ಸಚಿವರು ಎಲ್ಲರೂ ಇಲ್ಲೇ ಇದ್ದಾರೆ. ಇಷ್ಟಿದ್ರೂ ಕೂಡ ಇವತ್ತು ಕಾನೂನನ್ನ ಗಾಳಿಗೆ ತೂರಿ ಇವತ್ತು ರಾಕ್ಷಸಿ ಪ್ರವೃತ್ತ ಏನು ದುಶ್ಯಾಸನ ಇದ್ದ ಅವನಿಗಿಂತ ಕೆಟ್ಟ ರೀತಿಯಲ್ಲಿ ಒಂದು ಅವಮಾನೀಯ ಘಟನೆ ನಡೆದಿದೆ. ಮಹಿಳೆಯನ್ನ, ಅದು ದಲಿತ ಮಹಿಳೆಯನ್ನ ವಿವಸ್ತ್ರರಾಗಿ ಮಾಡಿರ್ತಕ್ಕಂಥ ಘಟನೆ ಇಡೀ ಕಾಂಗ್ರೆಸ್ಗೆ ಒಂದು ಕಪ್ಪು ಚುಕ್ಕೆ ಇದು. ಮುಖ್ಯಮಂತ್ರಿಗಳ ಒಂದು ಕೂಗಳತೆ ದೂರದಲ್ಲೇ ಇದು ಅಳೆದಿದೆ ಅಂದ್ರೆ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ, ಸರ್ಕಾರಕ್ಕೆ ಏನ್ ಕಿಮ್ಮತ್ ಪೈಸೆನೂ ಬೆಲೆ ಇಲ್ಲ ಅಂತ ಅರ್ಥ. ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಹದಗೆಟ್ಟಿದೆ ಅನ್ನೋದಕ್ಕಿಂತ ಇದಕ್ಕಿಂತ ದೊಡ್ಡ ಉದಾಹರಣೆ ಇಲ್ಲ. ಹೈಕೋರ್ಟ್ ಇವತ್ತು ಛೀಮಾರಿ ಹಾಕಿದೆ ಸರ್ಕಾರಕ್ಕೆ. ಅಡ್ವೊಕೇಟ್ ಜನರಲ್ ಅನ್ನ ಕರೆಸಿ ನಿಮ್ಮ ಸರ್ಕಾರ ಕೊಟ್ಟಿರೋ ಸ್ಟೇಟ್ಮೆಂಟ್ ನಾನು ಒಪ್ಪಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಇಷ್ಟಾದ್ರೂ ಕೂಡ ಇವತ್ತು ನಾವು ಇದನ್ನ ಚರ್ಚೆಗೆ ತಗೊಂಡಿದ್ರಿ. ಯಾಕಂದ್ರೆ ಇಡೀ ದೇಶ ನೋಡ್ತಾ ಇದೆ ಕರ್ನಾಟಕ ಏನ್ ಮಾಡುತ್ತೆ, ಕರ್ನಾಟಕದ ಅಧಿವೇಶನ ನಡೀತಾ ಇದೆ, ಅಧಿವೇಶನದಲ್ಲಿ ಆ ದಲಿತ ಮಹಿಳೆಯ ಪರವಾಗಿ ಯಾರಾದ್ರೂ ಮಾತಾಡ್ತಾರೆ, ನಮ್ಗೆ ನ್ಯಾಯ ಸಿಗುತ್ತೆ ದಲಿತರಿಗೆ ಅಂತೇಳಿ ಇಡೀ ದಲಿತ ಸಮುದಾಯ ಕಾಯ್ತಾ ಇತ್ತು. ನಾನು ಮತ್ತು ವಿಜಯೇಂದ್ರ ಅವರು, ನಮ್ಮ ಸುನೀಲ್ ಅವರು, ನಮ್ಮ ಎಂ ಎಲ್ ಎಗಳು ನಾವು ನಿಲುವಳಿ ಸೂಚನೆಯನ್ನ ಕೊಟ್ಟಿದ್ರಿ. ಸ್ಪೀಕರ್ ಹೇಳಿದ್ರು, ನಾಳೆ ಇದನ್ನ ಕನ್ವರ್ಟ್ ಮಾಡಿ ಸಿಕ್ಸ್ಟಿ ನೈನ್ಗೆ ಕೊಟ್ಟಿದ್ದೀನಿ, ಅಜೆಂಡಾದಲ್ಲೂ ಬಂದಿತ್ತು.
ನಾವು ಚರ್ಚೆ ತಗೋಣ ಅಂತ ಹೋದ ತಕ್ಷಣನೇ ಮುಖ್ಯಮಂತ್ರಿಗಳು ಒಂದು ಸನ್ನೆ ಮಾಡಿದ್ರು, ಹೋಗೋಣ ಅಂತ ಹೇಳ್ಬಿಟ್ಟು. ಅವ್ರು ಹೇಳಿ ಸನ್ನೆಗೆ ಸ್ಪೀಕರ್ ಅವರು ಮುಂದಕ್ಕೆ ಹಾಕ್ಬಿಟ್ರು. ಅಂದ್ರೆ ಇವರಿಗೆ ದಲಿತರ ಬಗ್ಗೆ ಎಷ್ಟು ಕಾಳಜಿ ಇದೆ ಅನ್ನೋದು ಅರ್ಥ ಆಯ್ತು. ಇದು ಚರ್ಚೆ ಆಗಿದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನ್ಯಾಯ ಸಿಗ್ತಾ ಇತ್ತು. ಯಾರು ತುಳಿತಕ್ಕೆ ಒಳಗಾಗಿದ್ದಾರೆ ಆ ಮಹಿಳೆಗೆ, ಆ ಇಡೀ ಸಮುದಾಯಕ್ಕೆ ಒಂದು ಮೆಸೇಜ್ ಹೋಗ್ತಾ ಇತ್ತು. ಈ ಮುಖ್ಯಮಂತ್ರಿ ನಮ್ಮ ಪರವಾಗಿದ್ದಾರಪ್ಪ, ಈ ತರ ಕೆಟ್ಟ ಕೆಲಸ ಮಾಡಿದವ್ರನ್ನ ಬಲಿ ಹಾಕ್ತಾರೆ, ಬಿಡಲ್ಲ, ಇವ್ರು ನೇಣಿಗೆ ಹಾಕ್ತಾರೆ ಅಂತ ಹೇಳುದು. ಇವತ್ತು ಮುಖ್ಯಮಂತ್ರಿಗಳು ಓಡೋಗ್ಬಿಟ್ಟಿದ್ದಾರೆ, ಇಡೀ ಸರ್ಕಾರ ಓಡೋಗ್ಬಿಟ್ಟಿದೆ. ಚರ್ಚೆ ಮಾಡಕ್ ಅವಕಾಶ ಕೊಡ್ಬೇಕಾಗಿತ್ತು.
ಸರ್, ತಾವು ಆರು ದಿನದಿಂದ ಇಲ್ಲೇ ಇದ್ರಿ, ತಾವು ಸ್ಥಳಕ್ಕೂ ಹೋಗ್ಲಿಲ್ಲ, ಮಹಿಳೆನೂ ಮಾತಾಡ್ಸ್ಲಿಲ್ಲ ಸರ್.
ನೋಡಿ, ನಮ್ಮ ಒಂದ್ ಒಂದ್ ನಿಮಿಷ, ನಮ್ಮ
ಜವಾಬ್ದಾರಿ ಏನಂಗಾದ್ರೆ?
ಅಧಿವೇಶನದ ಒಳಗಡೆ ಅವ್ರು ಮಾತನಾಡಿದ್ದಾರೆ, ನಾನು ಭೇಟಿ ಮಾಡಿ ಬಂದಿದ್ದೀನಿ.
ನಾನು ನಾ ಮಾತಾಡ್ತೀನಿ, ಆರಾಮ್, ಕೂಲ್. ಹಾ ಹಾ ನಾನು ನಮ್ಮ ಅಧ್ಯಕ್ಷರು ಭೇಟಿ ಮಾಡಿ ಬಂದಿದ್ರು. ವಿಧಾನಸಭೆ ಅಧಿವೇಶನದಲ್ಲಿ ನಾನು ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಅಲ್ಲಿ ಕೂತ್ಕೊಬೇಕಾಯ್ತು, ಅದಕ್ಕೋಸ್ಕರ ನಾನು ಕೂತಿದ್ದೀನಿ. ಅಧ್ಯಕ್ಷರು ನಾನು ಹೋಗಿದ್ದೀನಿ, ನಮ್ಮ ಜಿಲ್ಲಾಧ್ಯಕ್ಷರು ಹೋಗಿದ್ದಾರೆ, ನಮ್ಮ ಎಂ ಪಿ ಅವರು ಎಲ್ಲರೂ ಕೂಡ ಹೋಗಿದ್ದಾರೆ. ನಮ್ಮ ಪಾರ್ಟಿಯಿಂದ ನಾವೇನ್ ಮಾಡ್ಕೊಂಡು ಮಾಡಿದ್ದೀರಿ. ಅವ್ರ ಕಡೆ ಯಾರು ಮಾಡಿದ್ದಾರೆ? ಅವರ ಹೋಗಿದಾರಾ? ಅವ್ರ ರಾಜ್ಯಾಧ್ಯಕ್ಷರು ಹೋಗಿದಾರಾ? ಅವ್ರ ರಾಜ್ಯಾಧ್ಯಕ್ಷರು ಹೋಗಿದ್ರೆ ನಿಮ್ ಪ್ರಶ್ನೆ ಕರೆಕ್ಟು. ಅವ್ರ ರಾಜ್ಯಾಧ್ಯಕ್ಷರು ಎಲ್ಲಿ ಹೋಗಿದ್ದಾರೆ? ಅಲ್ಲ ಅಲ್ಲಲ್ಲ ಅದನ್ನೇ ನೋಡಿ, ನಮ್ಮ ನಮ್ಮ ನಾ ನಾನು ಹೋದ್ರೇನು ಒಂದೇ, ನಮ್ಮ ವಿಜಯೇಂದ್ರ ಹೋದ್ರೆ ಒಂದೇ. ನಮ್ಮ ರಾಜ್ಯಾಧ್ಯಕ್ಷರು ಪಾರ್ಟಿಯಿಂದ ಅವ್ರು ಹೋಗಿದ್ದಾರೆ. ನಾಳೆ ಒಂದು ನಿಯೋಗನೂ ಕೂಡ ಬರ್ತಾ ಇದೆ, ಬಿಜೆಪಿ ನಿಯೋಗ. ಹೆಂಗ್ ಕಾಂಗ್ರೆಸ್ ನಿಯೋಗ ಬರ್ತಾ ಇದೆಯಾ? ಒಂದು ಆಡಳಿತ ಮಾಡೋರು ಅವರು, ನಾವಲ್ಲ. ಆಡಳಿತ ಮಾಡೋರು ಅವರು. ಅವ್ರಿಗೆ ಕಾನೂನು ಸುವ್ಯವಸ್ಥೆ ಜ್ಞಾನ.
ದೆಹಲಿಗೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ನಾಳೆ ದಿನ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಮಾತಾಡ ಬಿಡೋಣ, ಆಮೇಲೆ ಮಾತಾಡ್ಕೊಂಡು.
ಮಾನಗೆಟ್ಟ.